ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಇಲಾಪುರೇ ರಮ್ಯ ವಿಶಾಲಕೇಸ್ಮಿನ್ ಸಮುಲ್ಲಸಂತಂ ಚ ಜಗದ್ವರೇಣ್ಯಂ ವಂದೇ ಮಹೋದರಾತೆ ಸ್ವಭಾವ ಘುಷ್ಮೇಶ್ವರಾಖ್ಯಂ ಶರಣಂ ಪ್ರಪದ್ಯೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಹಿಂದಿನ ಉಪನ್ಯಾಸದಲ್ಲಿ ರಾಮೇಶ್ವರ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಘುಷ್ಮೇಶ ಜ್ಯೋತಿರ್ಲಿಂಗದ ಬಗ್ಗೆ ತಿಳಿಯುವಂಥ ಕಾಲ ಇದು. DWADASHA JYOTHIRLINGAದಲ್ಲಿ ಕೊನೆಯ ಜ್ಯೋತಿರ್ಲಿಂಗದ ಕಥಾನಕವಾಗಿದೆ. ಸೂತ ಮಹರ್ಷಿಗಳು ಆರಂಭ ಮಾಡಿದ್ದಾರೆ. ಅತಃ ಪರಂ ಚ ಘುಷ್ಮೇಶಂ ಜ್ಯೋತಿರ್ಲಿಂಗಂ ಉದಾಹೃತಂ ತಸ್ಯೈವ ಚ ಸುಮಹಾತ್ಮ್ಯಂ ಶ್ರೂಯತಾಂ ಋಷಿಸತ್ತಮಾಹ. ದಕ್ಷಿಣ ದಿಕ್ಕಿನಲ್ಲಿ ದೇವಗಿರಿ ಅನ್ನುವಂಥ ಪರ್ವತ, ಅದರ ಸಮೀಪದಲ್ಲಿ ಭರದ್ವಾಜ ಗೋತ್ರದಲ್ಲಿ ಹುಟ್ಟಿದಂತಹ ಮಹಾಬ್ರಹ್ಮನಿಷ್ಠರಾದಂಥ ಸುಧರ್ಮ ಅನ್ನುವಂಥ ವಿಪ್ರಶ್ರೇಷ್ಠರೊಬ್ಬರಿದ್ದರು. ಅವರು ಸುದೇಹ ಅನ್ನುವಂಥ ಪತ್ನಿಯಿಂದ ಒಡಗೂಡಿ ಸದಾಕಾಲವು ಶಿವಧರ್ಮದಲ್ಲಿ, ಶಿವದೀಕ್ಷೆಯಲ್ಲಿದ್ದು ಶಿವಯೋಗದಲ್ಲಿ ಕಾಲ ಕಳೆಯುತ್ತಿದ್ದರು ಅಂತ ವರ್ಣನೆ ಮಾಡುತ್ತಾರೆ. ಈ ಮಹಾತ್ಮರ ದಿನಚರಿಯನ್ನ ವ್ಯಾಸ ಭಗವಾನರು ವರ್ಣನೆ ಮಾಡುತ್ತಾರೆ. ಸುಧರ್ಮಾಚ ದ್ವಿಜಶ್ರೇಷ್ಠೋ ದೇವತಾ ಅತಿಥಿ ಪೂಜಕ ವೇದಮಾರ್ಗ ಪರೋ ನಿತ್ಯಂ ಅಗ್ನಿಸೇವಾ ಪರಾಯಣ ತ್ರಿಕಾಲ ಸಂಧ್ಯಾಯ ಯುಕ್ತ ಸೂರ್ಯರೂಪ ಸಮದ್ಯುತಿ ಶಿಷ್ಯಾಣಾಂ ಪಾಠಾಸ್ತಶ್ಚೈವ ವೇದಶಾಸ್ತ್ರ ವಿಚಕ್ಷಣ ಧನವಾಂಶ್ಚ ಪರೋದಾತ ಸೌಜನ್ಯ ಗುಣಭಾಜನಃ ಶಿವಕರ್ಮ ರತೋ ನಿತ್ಯಂ ಶೈವ ಶೈವ ಶಿವಪ್ರಿಯ ಜನಪ್ರಿಯ ಅಂತ ವರ್ಣನೆ ಮಾಡುತ್ತಾರೆ. ಅಂದರೆ ವೇದ ಮಾರ್ಗದಲ್ಲಿ ಸದಾಕಾಲ ಅನುರಕ್ತರಾಗಿ ಪ್ರತಿನಿತ್ಯ ಅಗ್ನಿಕಾರ್ಯವನ್ನು ಮಾಡ್ತಾರೆ, ದೇವತಾರ್ಚನೆಯನ್ನು ಮಾಡ್ತಾರೆ, ಪಿತೃಪೂಜೆಯನ್ನು ಮಾಡ್ತಾರೆ, ಅತಿಥಿ ಸೇವೆಯನ್ನು ಮಾಡ್ತಾರೆ, ತ್ರಿಕಾಲದಲ್ಲೂ ಸಂಧ್ಯಾವಂದನೆಯನ್ನು ಮಾಡುವಂಥ ಅವರಿದ್ದಾರೆ. ಇವರಿಗೆ ಅಪಾರವಾದಂಥ ಶಿಷ್ಯವೃಂದವಿದೆ. ಅವರಿಂದ ಯಾವುದೇ ಫಲಾಪೇಕ್ಷೆ ಇಲ್ಲದೆ ತನ್ನಲ್ಲಿಯೇ ಆಶ್ರಯವನ್ನು ಕೊಟ್ಟು ಅವರಿಗೆಲ್ಲ ವೇದಗಳು, ಶಾಸ್ತ್ರಗಳು ಇವೇ ಮೊದಲಾದಂಥ ಸಚ್ಚಿಂತನೆಗಳನ್ನು ಹೇಳಿಕೊಡ್ತಾ ಇದ್ದಾರೆ. ಮತ್ತು ಸುಧರ್ಮರು ಮಹಾಶ್ರೀಮಂತರಾಗಿದ್ದರು. ಯಾರಿಗೆಲ್ಲ ಅಗತ್ಯವಿದೆಯೋ ಅವರಿಗೆ ಧನವೇ ಮೊದಲಾದ ಅವರವರ ಅಗತ್ಯವನ್ನು ಗಮನಿಸಿ ಪೂರೈಸ್ತಾ ಇದ್ದರು. ಹೀಗೆ ಎಲ್ಲ ವಿಧವಾದ ಸತ್ವಗುಣದ ಸಾಕಾರ ಮೂರ್ತಿಯಾಗಿದ್ದರು ಈ ಸುಧರ್ಮ. ಅವರಿಗೆ ಧರ್ಮಪತ್ನಿಯಾಗಿ ತಾಯಿ ಸುದೇಹ ಎಂಬಾಕೆ ಅನುಸರಣೆ ಮಾಡಿಕೊಂಡಿದ್ದಳು ಅಂತ. ಆದರೆ ಇಷ್ಟೆಲ್ಲ ಸೌಕರ್ಯವಿದ್ದರೂ ಜ್ಞಾನವಿದ್ದರೂ ಅವರಿಗೆ ಮಕ್ಕಳಿರಲಿಲ್ಲ.
ಸುದೇಹಳು ಮಾತ್ರ ಬಹುವಾಗಿ ನೊಂದುಕೊಳ್ತಾಳೆ, ಅನೇಕ ವ್ರತಗಳನ್ನು ಮಾಡ್ತಾಳೆ. ಆದರೆ ಸುಧರ್ಮರು ಮಾತ್ರ ಮಕ್ಕಳಿಲ್ಲ ಅಂತ ಯಾವ ಕಾರಣಕ್ಕೂ ದುಃಖ ಪಡಲಿಲ್ಲ. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿದ ದ್ವಂದ್ವಾತೀತ ಸ್ಥಿತಿಯನ್ನ ತನ್ನ ಜೀವನದಲ್ಲಿ ನಡೆಸಿಕೊಂಡು ಹೋಗುತ್ತಿದ್ದವರಿವರು ಅಂತ. ಮಾತ್ರವಲ್ಲ, ತನ್ನ ಹೆಂಡತಿಯನ್ನೂ ಸಹ ಸಂತೈಸ್ತಾ ಇದ್ರು. ಪೂರ್ವಾರ್ಜಿತ ಕರ್ಮಗಳಿಂದ ಪರಮೇಶ್ವರರು ನಮಗೆ ಮಕ್ಕಳ ಭಾಗ್ಯ ಕೊಡಲಿಲ್ಲ, ನಮಗೆ ಆ ಯೋಗವಿದ್ದರೆ ಶಿವನೇ ಕರುಣಿಸ್ತಾನೆ, ದುಃಖ ಪಡಬೇಡ. ನೋಡು, ಈ ಶಿಷ್ಯರೆಲ್ಲ ಇದ್ದಾರೆ, ಇವರೇ ನಮಗೆ ಮಕ್ಕಳು, ಶಿವನೇ ನಮಗೆ ತಂದೆ ತಾಯಿ, ಅವನೇ ನಮಗೆ ಸರ್ವಸ್ವನಾಗಿದ್ದಾನೆ ಅಂತ ಹಲವಾರು ರೀತಿಯಲ್ಲಿ ಸಮಾಧಾನವನ್ನು ಪಡಿಸ್ತಾ ಇದ್ರು. ಹೀಗೆ ಒಮ್ಮೆ ಈ ಸುದೇಹಳು ತನ್ನ ಗೆಳತಿಯ ಮನೆಯಲ್ಲಿ ದೇವತಾ ಕಾರ್ಯ ಹಾಗೂ ಸುವಾಸಿನಿಯರ ಪೂಜೆ ಇದೆ, ದಯಮಾಡಿ ಬರಬೇಕು ಅಂತ ಕರೆದದ್ದಕ್ಕೋಸ್ಕರವಾಗಿ ಹೋಗ್ತಾಳೆ. ಅಲ್ಲಿ ಹೋದರೆ ಅಲ್ಲಿ ಬಂದಿರುವಂತಹವರೆಲ್ಲ ಈ ಸುದೇಹಳನ್ನು ಕಂಡು ನಾನಾ ಬಗೆಯಲ್ಲಿ ಟೀಕೆ ಮಾಡ್ತಾರೆ, ಮೂದಲಿಸ್ತಾರೆ. ಮಕ್ಕಳಿಲ್ಲದ ಬಂಜೆ ಬಂದಿದ್ದಾಳಿಲ್ಲಿ, ಇದು ಅಮಂಗಳ ಅಂತ ಹೇಳಿ ಪಾಪ ಆಕೆಯನ್ನ ಮನಸೋ ಇಚ್ಛೆ ಚುಚ್ಚಿ ಮಾತನಾಡ್ತಾರೆ. ಪಾಪ ಅಳುತ್ತಾ ಬಂದಂಥ ಸುದೇಹಳು ತನ್ನ ಗಂಡನಿಗೆ ನಮಸ್ಕಾರ ಮಾಡಿ ಕೇಳ್ತಾಳೆ, ನಾನು ಊರಿನವರಿಂದ ಪ್ರತಿನಿತ್ಯ ಇವಳು ಬಂಜೆ, ಇವಳು ಬಂಜೆ, ಮಕ್ಕಳಿಲ್ಲದವಳು ಅನ್ನುವಂಥ ಕೆಟ್ಟ ಹೆಸರನ್ನು ಪಡೆದು ಇನ್ನೂ ನಾನು ಬದುಕಿರಬೇಕು ಅಂತ ನನಗನ್ನಿಸ್ತಾ ಇಲ್ಲ, ನಾನು ನನ್ನ ಪ್ರಾಣವನ್ನು ಬಿಟ್ಟುಬಿಡುತ್ತೇನೆ ಅಂತ ಹೇಳಿ ಬಹಳ ದುಃಖದಿಂದ ಅಳುತ್ತಾ ಹೇಳಿಕೊಂಡ್ಳು. ಮತ್ತೆ ಗಂಡನ ಪಾದವನ್ನು ಹಿಡಿದು ಕೇಳ್ತಾಳೆ, ಏನ್ ಸ್ವಾಮಿ, ಈ ಜನ್ಮದಲ್ಲಿ ನಮಗೆ ಮಕ್ಕಳ ಭಾಗ್ಯವಿಲ್ಲವೇ ಅಂತ ಕೇಳಿದಾಗ ಸುಧರ್ಮರು ಎರಡು ಪುಷ್ಪಗಳನ್ನು ಅಭಿಮಂತ್ರಿಸಿ ಆ ಶಿವನ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿಕೊಂಡು, ನೀನು ಒಂದು ಪುಷ್ಪವನ್ನು ತೆಗೆದುಕೊಡು ನನಗೆ ಅಂತ ಹೇಳ್ತಾರೆ. ಆ ಪುಷ್ಪದ ಹಿಂದೆ ಚೀಟಿ ಬರೆದಿಡ್ತಾರೆ. ಏನದು ಅಂತಂದರೆ, ಈ ಜನ್ಮದಲ್ಲಿ ಮಕ್ಕಳ ಭಾಗ್ಯವಿದೆ, ಇನ್ನೊಂದು ಚೀಟಿಯಲ್ಲಿ ಮಕ್ಕಳ ಭಾಗ್ಯವಿಲ್ಲ ಅಂತ ಹೇಳಿ. ಹಾಗಾಗಿ ಆ ಚೀಟಿಯನ್ನು ತೆಗೆದುಕೊಡು ಪುಷ್ಪ ಸಹಿತ ಅಂತ ಹೇಳಿ ಸುಧರ್ಮರು ಹೇಳಿದಾಗ ಆ ತಾಯಿ ಶಿವನನ್ನು ನಮಸ್ಕಾರ ಮಾಡುತ್ತಾ ಒಂದು ಪುಷ್ಪವನ್ನು ತೆಗೆದು ಆ ಚೀಟಿಯನ್ನು ಯಜಮಾನರಿಗೆ ಕೊಟ್ಲು. ಯಜಮಾನರು ಅದನ್ನು ನೋಡಿ ಓದಿ ನಿಟ್ಟುಸಿರನ್ನು ಬಿಡುತ್ತಾ, ದೇವಿ, ನಿನಗೆ ಈ ಜನ್ಮದಲ್ಲಿ ಮಕ್ಕಳ ಭಾಗ್ಯವಿಲ್ಲ, ಅದರ ಆಸೆಯನ್ನು ಬಿಡು.
ಯಾವಾಗ ತನಗೆ ಮಕ್ಕಳಾಗುವುದಿಲ್ಲ ಅಂತ ಯಜಮಾನರು ಹೇಳಿಬಿಟ್ರೋ ಆಗ ಈ ಸುದೇಹಳಿಗೆ ನಿಂತ ನೆಲ ಕುಸಿದಂತಾಯಿತು. ಕುಸಿದು ಕೆಳಗೆ ಬಿದ್ದಳು. ಬಿದ್ದು ಸುಧರ್ಮರನ್ನ ಮತ್ತೆ ಮತ್ತೆ ಪ್ರಾರ್ಥನೆ ಮಾಡಿಕೊಳ್ತಾಳೆ, ನನ್ನಿಂದಾಗಿ ನಿಮ್ಮ ವಂಶಕ್ಕೆ ಅಧಿಕಾರಿಗಳಿಲ್ಲದಂತಾಗತ್ತೆ, ನಾನು ಆ ಪಾಪವನ್ನು ಮಾಡಲಾರೆ, ದಯಮಾಡಿ ನೀವು ನನ್ನ ಮಾತಿಗೊಂದು ಒಪ್ಪಿಗೆಯನ್ನು ಕೊಡಿ, ಏನಾಗಬೇಕು ಅಂತ ಕೇಳಿದ್ರು. ಏನಿಲ್ಲ, ನೀವು ಇನ್ನೊಂದು ಮದುವೆಯಾಗಿ, ನನ್ನ ತಂಗಿ ಘುಷ್ಮೆ ಅಂತ ಇದ್ದಾಳೆ, ಮಹಾಸಾಧ್ವಿ, ಮಹಾಯೋಗ್ಯಳಿದ್ದಾಳೆ, ಅವಳನ್ನು ನಾನು ಒಪ್ಪಿಸಿ ನಿಮ್ಮ ಜೊತೆ ಮದುವೆ ಮಾಡಿಬಿಡುತ್ತೇನೆ. ಅವಳಿಂದಾಗುವ ಮಕ್ಕಳು ನನ್ನ ಮಕ್ಕಳೇ ಇದ್ದಂತಿರ್ತಾರೆ, ನಿಮ್ಮ ವಂಶವೂ ಮುಂದುವರಿಯುತ್ತೆ, ಅಧಿಕಾರಿಯಾಗಿರ್ತಾನೆ ಅನ್ನುವ ಮಾತುಗಳನ್ನೆಲ್ಲ ಪಾಪ ಆಕೆ ಹೇಳ್ತಾಳೆ. ಆಗ ಸುಧರ್ಮರು ಹೇಳ್ತಾರೆ, ಪಾಪ ನೀನು ದುಃಖದಿಂದ ಏನೇನೋ ಮಾತಾಡ್ತಾ ಇದ್ದೀಯಾ, ಬೇಡ, ಈ ಮಾತುಗಳೆಲ್ಲ ಬೇಡ, ಮತ್ತೆ ನನ್ನನ್ನು ಬಂಧನದಲ್ಲಿ ಸಿಲುಕಿಸಬೇಡ ಅಂತ. ಒಂದು ವೇಳೆ ನೀನು ಬಲವಂತದಿಂದ ಮದುವೆ ಮಾಡಿದರೆ ಮುಂದಿನ ದಿನಗಳಲ್ಲಿ ನಿನಗೆ ಅದು ತೊಂದರೆಯಾಗಬಹುದು, ನಿನ್ನ ಮೇಲಿನ ನನ್ನ ಪ್ರೀತಿ ಕಡಿಮೆಯೂ ಆಗಬಹುದು, ಆಗ ನಿನಗೆ ನನ್ನ ಮೇಲೂ ದ್ವೇಷ ಹುಟ್ಟುತ್ತೆ, ನಿನ್ನ ತಂಗಿಯ ಮೇಲೂ ಅಸೂಯೆ ಹುಟ್ಟುತ್ತೆ. ಮುಂದಿನ ದಿನಗಳಲ್ಲಿ ಹೀಗೆ ಅಂತ ಯಾರು ಊಹೆ ಮಾಡಲಿಕ್ಕಾಗತ್ತೆ? ಬೇಡ, ನನ್ನ ಮಾತನ್ನು ಕೇಳು, ಇದು ನಿನಗೆ ತೊಂದರೆಯಾಗತ್ತೆ ಅಂತ ಪಾಪ ನಾನಾ ಥರದಲ್ಲಿ ಹೇಳ್ತಾರೆ. ಆಗ ಸುದೇಹಳು ಹೇಳಿದಳು, ಸ್ವಾಮಿ ಖಂಡಿತ ಇಲ್ಲ, ನನ್ನ ತಂಗಿ ಮಹಾಯೋಗ್ಯಳಿದ್ದಾಳೆ, ಮಹಾಸಾತ್ವಿಕಳು, ನನ್ನ ಒಡ ಹುಟ್ಟಿದವಳು. ನಾಹಂ ಸ್ಪರ್ಧಾಂ ಭಗಿನ್ಯಾಂ ವೈ ಕರಿಷ್ಯೆ ದ್ವಿಜಸತ್ತಮ. ಅವಳ ಜೊತೆ ಯಾವ ಕಾರಣದಿಂದಲೂ ನಾನು ಸ್ಪರ್ಧೆ ಮಾಡುವುದಾಗಲಿ ಅಸೂಯೆಯಿಂದ ನೋಡುವುದಾಗಲಿ ಖಂಡಿತ ಮಾಡೋದಿಲ್ಲ ಅಂತ ಹೇಳಿ ಆಕೆಯೂ ಸಹ ನಾನಾ ಬಗೆಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾಳೆ. ಆಗ ಸುಧರ್ಮ ಹೇಳಿದ, ಸದ್ಯಕ್ಕೆ ನನ್ನ ನಿನ್ನ ಮಧ್ಯದ ಈ ಬಾಂಧವ್ಯವು ಚೆನ್ನಾಗಿದೆ, ಮಕ್ಕಳಿಲ್ಲ ಅನ್ನುವಂಥ ಒಂದು ಕೊರತೆ ಬಿಟ್ಟರೆ ನಮಗಿನ್ಯಾವ ಕೊರತೆಯೂ ಇಲ್ಲ, ನಮಗೆ ಆ ಶಿವನೇ ಸರ್ವಸ್ವವಾಗಿದ್ದಾನೆ, ಬೇಡ ಬೇಡ ಸುಮ್ಮನಿರು ಅಂದಿದ್ದರೂ ಸಹ ನೀವೇನಾದರೂ ನನ್ನ ಮಾತಿಗೆ ಒಪ್ಪಿ ನನ್ನ ತಂಗಿಯನ್ನು ಮದುವೆ ಆಗದೇ ಹೋದರೆ ನಾನು ಬದುಕಿರೋದೇ ಇಲ್ಲ ಅಂತ ಹೇಳಿ ಪಾಪ ನಾನಾ ಥರದಲ್ಲಿ ಹಠವನ್ನು ಮಾಡ್ತಾಳೆ. ಕೊನೆಗೆ ಅವಳ ಮಾತಿಗೆ ಮಣಿದು ಸುದೇಹಳ ತಂಗಿಯಾದ ಘುಷ್ಮೆಯನ್ನ ಸುಧರ್ಮರು ಶಾಸ್ತ್ರೋಕ್ತವಾಗಿ ವಿವಾಹವಾಗ್ತಾರೆ. ಕಾಲ ಕಳೀತಾ ಇದೆ. ಸುಧರ್ಮರು ಈ ಇಬ್ಬರೂ ಪತ್ನಿಯರನ್ನ ಸಮಾನ ಪ್ರೀತಿಯಿಂದ ನೋಡ್ತಾ ಇದ್ದಾರೆ. ಯಾವುದೇ ಭೇದ ಭಾವವಿಲ್ಲ, ದ್ವಂದ್ವವಿಲ್ಲ, ಸಮಾನವಾಗಿ ನೋಡ್ತಾ ಇದ್ದಾರೆ. ಈ ಘುಷ್ಮೆಯು ಮಹಾಶಿವಭಕ್ತಳಾಗಿದ್ದಳು.
ಪ್ರತಿನಿತ್ಯ 101 ಪಾರ್ಥಿವ ಲಿಂಗವನ್ನು ಮಾಡಿ ವಿಧಿಬದ್ಧವಾಗಿ ಶಿವಾರಾಧನೆಯನ್ನು ಮಾಡ್ತಾ ಇದ್ಲು. ಅನಂತರ ತಾನು ನಿರ್ಮಿಸಿದಂಥ ಪಾರ್ಥಿವ ಲಿಂಗವನ್ನು ಸಮೀಪದ ಸರೋವರವೊಂದರಲ್ಲಿ ವಿಸರ್ಜನೆ ಮಾಡ್ತಾ ಇದ್ಲು. ಎಲ್ಲ ಅತ್ಯಂತ ಶುದ್ಧವಾದ ಮನಸ್ಸಿನಿಂದ ಪಂಚಾಕ್ಷರ ಮಹಾಮಂತ್ರವನ್ನು ಹೇಳುತ್ತಾ ರುದ್ರಾಕ್ಷಮಾಲೆಯನ್ನು ಧಾರಣೆ ಮಾಡಿ ವಿಭೂತಿಯನ್ನು ಹಚ್ಚಿಕೊಂಡು ಸದಾಕಾಲ ಪಂಚಾಕ್ಷರ ಮಹಾಮಂತ್ರದಲ್ಲಿಯೇ ತಾನು ನಿತ್ಯವೂ ಕಳೀತಾ ಇದ್ಲು ಅಂತ. ಹೀಗೆ ಹಲವು ಕಾಲ ಕಳೆದು ಹೋಯಿತು. ಕುರ್ವಂ ನಿತ್ಯಂ ಏವಂ ಹಿ ತಸ್ಯಾ ಶಂಕರ ಪೂಜನಂ ಲಕ್ಷ ಸಂಖ್ಯಾ ಭವತ್ಪೂರ್ಣ ಸರ್ವಕಾಮ ಫಲಪ್ರದ. ಆ ಘುಷ್ಮೆಯ ಲಕ್ಷ ಸಂಖ್ಯೆಯ ಪಾರ್ಥಿವ ಶಿವಲಿಂಗಾರ್ಚನೆ ಮಾಡಿದ್ದನ್ನು ಗಮನಿಸಿದಂಥ ಪರಮೇಶ್ವರನು ಮಹಾಸಂತುಷ್ಟ ಚಿತ್ತನಾದ. ಕೃಪಯಾ ಶಂಕರಸ್ಯೈವ ತಸ್ಯಾಹ ಪುತ್ರೋ ವ್ಯಜಾಯತ ಸುಂದರ ಶುಭಗಶ್ಚೈವ ಕಲ್ಯಾಣ ಗುಣಭಾಜನಃ. ಪರಮೇಶ್ವರನ ಕೃಪೆಯಿಂದ ಆ ಘುಷ್ಮೆಗೆ ಸುಂದರವಾದ ಒಂದು ಗಂಡು ಸಂತಾನವಾಯಿತು. ಆ ಮಗು ಮಹಾಗುಣವಂತನು ಮಹಾಭಾಗ್ಯಶಾಲಿಯೂ ಆಗಿ ಬೆಳೀತಾ ಇದ್ದಾನೆ. ಸುದೇಹ ಮೊದಲು ಯಾವ ಮನಸ್ಥಿತಿ ಅವಳಿಗಿತ್ತೋ ಆ ಮನಸ್ಥಿತಿ ಈಗ ಕ್ರಮೇಣ ಬದಲಾವಣೆ ಆಗ್ತಾ ಬರ್ತಾ ಇದೆ. ಶಾಂತವಾಗಿದ್ದ ಅವಳ ಮನಸ್ಸು ಈಗ ಯಾವಾಗಲೂ ಕೋಲಾಹಲ, ಉದ್ವಿಗ್ನತೆ, ಸವತಿ ಮಾತ್ಸರ್ಯ, ಕ್ರೂರವಾದ ಮನಸ್ಥಿತಿ, ಹೊಟ್ಟೆಯ ಕಿಚ್ಚು ಎಲ್ಲ ಶುರುವಾಯಿತು. ಜೊತೆ ಜೊತೆಗೆ ಎಲ್ಲರೂ ಸಹ ಆ ಘುಷ್ಮೆಯನ್ನು ಮತ್ತು ಅವಳ ಮಗನನ್ನು ಹೊಗಳ್ತಾ ಇದ್ದಾರೆ. ಸುದೇಹಳನ್ನು ಕಂಡಾಗ ತಾತ್ಸರ್ಯ ಭಾವದಿಂದ ತುಚ್ಛವಾಗಿ ನೋಡಿ ಮಾತಾಡ್ತಾರೆ. ಹೀಗಾಗಿ ಸುದೇಹಳಿಗೆ ಸುಪ್ರಿಯಂ ತನಯಂ ತಂಚ ಪ್ರೀತೋ ಸದ್ಗುಣಭಾಜನ ದೃಷ್ಟ್ವಾ ಭವತ್ತದಾ ತಸ್ಯ ಹೃದಯಂ ತಪ್ತಮಗ್ನಿವತ್. ತಂದೆ ಸುಧರ್ಮನಂತೆಯೂ ತಾಯಿ ಘುಷ್ಮೆಯ ಎಲ್ಲ ಸದ್ಗುಣಗಳನ್ನು ಹೊಂದಿರುವಂಥ ಈ ಬಾಲಕನ ಮೇಲೆ ಸುದೇಹಳಿಗೆ ಯಾವಾಗಲೂ ಬೆಂಕಿಯಂತೆ ಉದ್ವಿಗ್ನವಾದ ಮನಸ್ಥಿತಿ ಉಂಟಾಗಿ ಏನು ಮಾಡಲಿ ಇವನನ್ನ ಅನ್ನುವಂಥ ಕೆಟ್ಟದಾದ ಮನಸ್ಥಿತಿಗೆ ಹೋಗ್ತಾ ಇದ್ದಾಳೆ. ಈ ಹುಡುಗನು ಬೆಳೆದು ಯುವಕನಾದ, ಅವನಿಗೆ ಮದುವೆಯನ್ನೂ ಮಾಡಿದ್ದಾರೆ. ಆ ಮದುವೆಯ ಸಂದರ್ಭದಲ್ಲಿ ಎಲ್ಲರೂ ಘುಷ್ಮೆಯನ್ನು ಮಾತನಾಡಿ ಹೊಗಳ್ತಾ ಇದ್ದಾರೆ, ಮಗನನ್ನು ಕೊಂಡಾಡ್ತಾ ಇದ್ದಾರೆ. ಆದರೆ ಸುದೇಹಳನ್ನು ಯಾರೂ ಮಾತನಾಡಿಸ್ತಾ ಇಲ್ಲ, ಕಡೆಗಾಣಿಸ್ತಾ ಇದ್ದಾರೆ. ಇದರಿಂದ ಅವಳು ಮತ್ತಷ್ಟು ದುಃಖಿತಳಾದಳು. ಘುಷ್ಮೆಯು ತನ್ನ ಮಗನನ್ನ ಸೊಸೆಯನ್ನ ಕರೆತಂದು ಸುದೇಹಳಿಗೆ ನಮಸ್ಕಾರ ಮಾಡಿಸಿ ಹೇಳ್ತಾಳೆ, ಅಕ್ಕ, ಇವನು ನಿನ್ನ ಮಗ, ಈಕೆ ನಿನ್ನ ಸೊಸೆ, ಇವರ ಮೇಲೆ ನನಗಿಂತಲೂ ನಿನಗೆ ಅಧಿಕಾರ ಹೆಚ್ಚಾಗಿದೆ, ಇವರಿಗೆ ಆಶೀರ್ವಾದ ಮಾಡು ಅಂತ ನಮಸ್ಕಾರ ಮಾಡಿಸ್ತಾಳೆ.
ಎಲ್ಲರ ಮುಂದೆ ನಾಟಕವಾಡುವಂತೆ ಹರಸುವಂಥ ಮಾತನಾಡ್ತಾಳೆ. ಕೊನೆಗೆ ಮನಸ್ಸಿನಲ್ಲಿ ತೀರ್ಮಾನ ಮಾಡಿಕೊಡ್ತಾಳೆ, ಈ ಘುಷ್ಮೆಯ ಮಗನನ್ನು ನಾನು ಎಂದಾದರೂ ಒಂದು ದಿನ ಕೊಲ್ಲಲೇಬೇಕು ಅನ್ನುವ ಆ ಮಹಾಜ್ವಾಲೆ ಮತ್ತೆ ಮತ್ತೆ ಭುಗಿಲೇಳ್ತಾ ಇದೆ. ವ್ಯಾಸರು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಬಹಳ ಸುಂದರವಾದ ಮಾತು. ಕದರ್ಯಾಣಾಂ ವಿಚಾರಶ್ಚ ಕೃತ್ಯಾ ಕೃತ್ಯೇ ಭವೇನ್ನಹಿ ಕಠೋರಃ ಪ್ರಾಯಶೋ ವಿಪ್ರಾಹ ಸಾ ಪತ್ನ್ಯೋ ಭಾವ ಆತ್ಮಃ. ನೀಚರಿಗೆ ದುಷ್ಟಗುಣಗಳೇ ಮನಸ್ತುಂಬ ಬುದ್ಧಿಯ ತುಂಬ ತುಂಬಿರುವಂಥವರಿಗೆ ಈ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬಾರದು ಅನ್ನುವ ಯಾವುದೇ ವಿಚಾರ ಇರೋದಿಲ್ಲ. ಅವರಿಗೆ ಯುಕ್ತಾಯುಕ್ತ ಚಿಂತನೆಗಳೇ ಇರೋದಿಲ್ಲ. ಹೀಗಾಗಿ ಇದರಿಂದ ಮುಂದಿನ ಫಲಿತವೇನು ಅನ್ನುವಂಥ ಯೋಚನೆಯೂ ಅವರು ಮಾಡಲಿಕ್ಕೆ ಹೋಗೋದಿಲ್ಲ. ಸದ್ಯಕ್ಕೆ ನನ್ನ ತೊಂದರೆ ನಿವಾರಣೆ ಆದರೆ ಸಾಕು, ಅದಕ್ಕೆ ನಾನು ಏನು ಬೇಕಾದರೂ ಮಾಡ್ತೇನೆ ಅನ್ನುವ ಕೆಟ್ಟ ಮನಸ್ಥಿತಿಯಲ್ಲಿ ಇರ್ತಾರೆ. ಈ ಸುದೇಹಳಿಗೆ ಸವತಿಯ ಭಾವವು ಪ್ರಾಯಶಃ ಕ್ರೂರವೂ ಆತ್ಮನಾಶಕವೂ ಆಗಿತ್ತು ಅಂತ ಹೇಳಿದ್ದಾರೆ. ಸ್ವಲ್ಪ ಕಾಲ ಕಳೆಯುತ್ತೆ. ಅದೊಂದು ರಾತ್ರಿ ಪಾಪ ಆ ಹುಡುಗ ಒಬ್ಬನೇ ಮಲಗಿದ್ದಾನೆ. ಆ ಸಂದರ್ಭದಲ್ಲಿ ಛಿಚ್ಛೇದೆ ನಿಶಿಚಾಂಗೇಶು ಗೃಹೀತ್ವಾ ಛುರಿಕಾಂ ಚ ಸ ಸರ್ವಾಂಗಂ ಖಂಡಯಾಮಾಸ ರಾತ್ರೌ ಘುಷ್ಮ ಸುತಸ್ಯ ಸಾ ಅಂತ ವರ್ಣನೆ ಮಾಡ್ತಾರೆ. ತನ್ನ ತಂಗಿಯ ಮಗನೊಬ್ಬನೇ ಮಲಗಿರುವುದನ್ನು ಗಮನಿಸಿ ಒಂದು ಹರಿತವಾದ ಖಡ್ಗವನ್ನು ತಂದು ಅವನ ಶರೀರವನ್ನು ತುಂಡು ತುಂಡಾಗಿ ಕತ್ತರಿಸ್ತಾಳೆ. ಆ ಶರೀರವನ್ನು ತಂದು ಪ್ರತಿನಿತ್ಯ ಘುಷ್ಮೆಯು ಮಣ್ಣಿನ ಲಿಂಗವನ್ನು ಮಾಡಿ ಪೂಜೆ ಮಾಡುತ್ತಿದ್ದಂಥ ಆ ಪೂಜಾ ಸ್ಥಳದಲ್ಲಿ ಎಳೆದು ತಂದು ಆ ಸರೋವರದಲ್ಲಿ ಈ ಶರೀರವನ್ನು ಬಿಸಾಡಿಬಿಡ್ತಾಳೆ. ಮತ್ತೆ ಯಾರಿಗೂ ಗೊತ್ತಾಗದಂತೆ ಬಂದು ಮಲಗ್ತಾಳೆ. ಬೆಳಗಾಗತ್ತೆ. ಆ ಸೊಸೆ ಎದ್ದು ಬಂದು ತನ್ನ ಗಂಡನನ್ನು ನೋಡ್ತಾಳೆ. ಹಾಸಿಗೆಯಲ್ಲಿ ಗಂಡನಿಲ್ಲ, ಆದರೆ ರಕ್ತ ಸಿಕ್ತವಾಗಿದೆ. ಅಲ್ಲಲ್ಲಿ ಅಲ್ಲಲ್ಲಿ ಕೆಲವು ಶರೀರದ ಭಾಗಗಳು ಬಿದ್ದಿದೆ. ಇದನ್ನು ನೋಡಿ ಗೋಳಾಡ್ತಾ ಇದ್ದಾಳೆ. ಆಗ ಅವಳ ಜೊತೆ ಸುದೇಹಳೂ ಬಂದು ಪಾಪ ಏನೂ ಗೊತ್ತಿಲ್ಲದವಂತೆ ತಾನೂ ನಾಟಕವಾಡುತ್ತಾ ಇನ್ನೂ ಹೆಚ್ಚಾಗಿ ಗೋಳಾಡ್ತಾ ಇದ್ದಾಳೆ. ಆದರೆ ಸುಧರ್ಮ ಹಾಗೂ ಘುಷ್ಮೆಯರು ಮಾತ್ರ ಪ್ರತಿನಿತ್ಯ ತಾವು ಮಾಡುತ್ತಿದ್ದಂಥ ಶಿವಪೂಜೆಯನ್ನು ಬಿಡಲಿಲ್ಲ. ಕೊನೆಗೆ ಪೂಜೆಯೆಲ್ಲ ಮುಗಿದ ಮೇಲೆ ಘುಷ್ಮೆಯು ಬಂದು ಸೊಸೆಯನ್ನ ಸಂತೈಸ್ತಾಳೆ. ಅಮ್ಮ, ಆ ಶಿವನು ಭಕ್ತವತ್ಸಲ, ಎಲ್ಲರಿಗೂ ಮೃತ್ಯು ಅನಿಸಿದಂಥ ಯಮನಿಗೆ ಅವನು ಮೃತ್ಯುವಾಗಿದ್ದಾನೆ. ಅವನನ್ನ ನಂಬಿ ಭಜಿಸುವವರನ್ನ ರಕ್ಷಣೆ ಮಾಡುವಂಥ ಸ್ವಾಮಿ ಅವನಾಗಿದ್ದಾನೆ. ಅವನೂ ಆಡಿಸಿದಂತೆ ಪ್ರತಿಯೊಂದು ಜೀವಿಯೂ ಆಡಬೇಕಮ್ಮ, ಚಿಂತಿಸಬೇಡ. ಯಾರು ಮಗನನ್ನ ಕೊಟ್ಟನೋ ಅವನೇ ಕಿತ್ತುಕೊಂಡಿದ್ದಾನೆ. ಆಯುಷ್ಯಿದ್ರೆ ಬರ್ತಾನೆ, ಇಲ್ಲ ಅಂದರೆ ಶಿವನಲ್ಲೇ ಸೇರ್ಕೊಂಡ್ಬಿಡ್ತಾನೆ ಬಿಡು ದುಃಖವನ್ನು ಮಾಡಬೇಡ ಅಂತ ಹೇಳಿ ತಾನು ನಿರ್ಮಾಣ ಮಾಡಿದಂಥ ಶಿವಲಿಂಗವನ್ನು ತಂದು ಪ್ರತಿನಿತ್ಯ ಯಾವ ಸರೋವರದಲ್ಲಿ ವಿಸರ್ಜನೆ ಮಾಡ್ತಾ ಇದ್ಲು ಆ ಸರೋವರದಲ್ಲಿ ವಿಸರ್ಜನೆ ಮಾಡಿದ್ದಾಳೆ. ಆ ಸಂದರ್ಭದಲ್ಲಿ ಪತಿ ಸುಧರ್ಮ, ಸುದೇಹ, ಈ ಸೊಸೆ ಎಲ್ಲರೂ ಬಂದಿದ್ದಾರೆ ಸರೋವರದ ಕಡೆಗೆ. ಆ ಘುಷ್ಮೆಯು ಶಿವನಾಮೋಚ್ಚಾರಣೆ ಮಾಡುತ್ತಾ ಆ ಎಲ್ಲ ಪಾರ್ಥಿವ ಲಿಂಗವನ್ನು ವಿಸರ್ಜನೆ ಮಾಡಿದಾಗ ಶಿವಾನುಗ್ರಹವಾಗಿದೆ ಅವಳಿಗೆ. ಆ ಸರೋವರದಿಂದ ಯಾವ ಮಗನನ್ನ ಸುದೇಹಿಯು ಕತ್ತರಿಸಿ ಬಿಸಾಡಿದ್ದಳೋ ಆ ಮಗ ಈಗ ಆ ಸರೋವರದಿಂದ ಎದ್ದು ಬಂದು ತಾಯಿಗೆ ತಂದೆಗೆ ನಮಸ್ಕಾರ ಮಾಡಿದ್ದಾನೆ. ಆಗ ಆ ಹುಡುಗ ಹೇಳ್ತಾನೆ, ಅಮ್ಮ, ಮೃತ್ಯುಂಜಯನಾದ ಶಿವನು ಸತ್ತು ಹೋಗಿದ್ದ ನನ್ನನ್ನು ಮತ್ತೆ ಬದುಕಿಸಿ ಕಳುಹಿಸಿದ್ದಾನಮ್ಮ ಅಂತ. ಆಗ ಘುಷ್ಮೆಯು ಯಾವುದೇ ವಿಪರೀತವಾದ ಸಂತೋಷವನ್ನು ಪಡಲಿಲ್ಲವಂತೆ. ಮಗನು ಸತ್ತು ಹೋದ ಅಂತ ವಿಚಾರ ತಿಳಿದಾಗಲೂ ಆಕೆ ವಿಚಲಿತವಾಗಲಿಲ್ಲ, ದುಃಖ ಪಡಲಿಲ್ಲ. ಈಗ ಮಗ, ಸತ್ತ ಮಗ ಎದ್ದು ಬಂದಿದ್ದಾನೆ, ಜೀವಂತವಾಗಿ ಬಂದಿದ್ದಾನೆ ಅಂದಾಗಲೂ ಸಂತೋಷ ಪಡಲಿಲ್ಲ. ಬಂದೆಯಾ ಮಗ, ಇದೆಲ್ಲ ಶಿವಾನುಗ್ರಹ ಅಂತ ಹೇಳಿದಳಂತೆ. ಈ ಸ್ಥಿತಿ ಬರಬೇಕು ಅಂದರೆ ಬಹುಶಃ ಬಹಳ ಕಷ್ಟ ಸಾಧ್ಯ. ಕೃಷ್ಣ ಈ ಮಾತನ್ನು ಹೇಳ್ತಾನೆ, ದುಃಖೇಶ್ವನುದ್ವಿಗ್ನ ಮನಾಹ ಸುಖೇಶು ವಿಗತಸ್ಪೃಹ ವೀತರಾಗ ಭಯಕ್ರೋಧ ಸ್ಥಿತಧೀರ್ಮುನಿರುಚ್ಯತೆ. ದುಃಖದಲ್ಲಿ ಉದ್ವಿಗ್ನತೆಯಾಗಲಿ, ಸುಖದಲ್ಲಿ ಅತ್ಯಂತ ಉಚ್ಛ್ರಾಯ ಸ್ಥಿತಿವಾದಂಥ ಉತ್ಸಾಹವಾಗಲಿ ಇರದೆ ಸದಾ ಯಾವುದೇ ಸಂದರ್ಭದಲ್ಲೂ ವೀತರಾಗ ಭಯಕ್ರೋಧ ಎಂತಹ ಸಂದರ್ಭದಲ್ಲೂ ಸ್ಥಿರವಾದ ಬುದ್ಧಿಯಿಂದ ಯಾರು ಕೂಡಿರ್ತಾರೋ ಅವನು ಸ್ಥಿತಪ್ರಜ್ಞ, ಅವನು ಮುನಿ ಅಂತ ಪರಮಾತ್ಮ ಹೇಳಿದ್ದಾನೆ. ಈ ಸುಧರ್ಮ ಹಾಗೂ ಘುಷ್ಮೆಯು ಅಂತಹ ಪುಣ್ಯ ದಂಪತಿಗಳಾಗಿದ್ದಾರೆ, ಸ್ಥಿತಪ್ರಜ್ಞರಾಗಿದ್ದಾರೆ. ಅದಾದ ಮೇಲೆ ನೋಡು ನೋಡುತ್ತಿದ್ದಂತೆಯೇ ಆ ಸರೋವರದಿಂದ ಒಂದು ಮಹಾ ತೇಜಸ್ಸೊಂದು ಕಂಡಿದೆಯಂತೆ, ಅಸಾಧ್ಯವಾದ ಮಹಾಪ್ರಕಾಶ. ಆ ಪ್ರಕಾಶವನ್ನು ನೋಡಲಾಗದೆ ಇವರೆಲ್ಲರೂ ಕಣ್ಣನ್ನು ಮುಚ್ಚಿದರು. ಅದಾದ ಮೇಲೆ ಆ ತೇಜಸ್ಸು ಕ್ರಮೇಣ ಶಿವನ ರೂಪ ಧಾರಣೆ ಮಾಡಿ ನಿಂತಿದೆಯಂತೆ. ಆ ತಾಯಿ ಘುಷ್ಮೆಗೆ ದರ್ಶನವನ್ನು ಕೊಟ್ಟಂತಹ ಶಿವನು ಈ ಮಾತನ್ನು ಹೇಳ್ತಾನೆ, ಪ್ರಸನ್ನೋಸ್ಮಿ ವರಂ ಬ್ರೂಹಿ ದುಷ್ಟಯ ಮಾರಿತೋ ಹ್ಯಯಂ ಏನಾಂಚ ಮಾರಯಿಷ್ಯಾಮಿ ತ್ರಿಶೂಲೇನ ವರಾನನೆ. ಎಲೈ ಘುಷ್ಮೆಯೇ, ನಿನಗೆ ನಾನು ಪ್ರಸನ್ನನಾಗಿದ್ದೇನೆ, ಕೇಳು, ನೀನು ಯಾವ ವರವನ್ನು ಬಯಸುತ್ತೀಯೋ ಅದನ್ನು ನಾನು ಕೊಡಲಿಕ್ಕಾಗಿಯೇ ಬಂದಿದ್ದೇನೆ. ಈ ದುಷ್ಟಳಾದ ಸುದೇಹಳಿದ್ದಾಳಲ್ಲ, ಅವಳು ನಿನ್ನ ಮಗನನ್ನು ಕೊಂದಿದ್ದಾಳೆ ಉದ್ದೇಶಪೂರ್ವಕವಾಗಿ. ಅಂತಹ ದುಷ್ಟಳನ್ನ ನಾನು ನನ್ನ ತ್ರಿಶೂಲದಿಂದ ಚುಚ್ಚಿ ಸಂಹಾರ ಮಾಡಿಬಿಡ್ತೇನೆ ಅಂತ ಶಿವ ಅಂದ. ಆಗ ಘುಷ್ಮೆ ಹೇಳ್ತಾಳೆ ಶಿವನಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ, ಸುದೇಹಳು ನನ್ನ ಅಕ್ಕ, ಮಾನವ ಸಹಜ ಸ್ವಭಾವದಿಂದ ಹಾಗೆ ಮಾಡಿರಬಹುದು. ಭಗವನ್, ದಯಮಾಡಿ ಆಕೆಯನ್ನ ಕ್ಷಮಿಸು, ಮತ್ತೆ ಆಕೆಗೆ ನೀನು ರಕ್ಷಣೆಯನ್ನು ಕೊಡು ದೇವ ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಶಂಕರ ಹೇಳ್ತಾನೆ, ಅಪಕಾರ ಕೃತಾಸ್ತಾಸ್ಯಾಂ ಉಪಕಾರ ಕಥಂ ತ್ವಯ ಕ್ರಿಯತೆ ಹನನೀಯಾಚ ಸುದೇಹ ದುಷ್ಟಕಾರಿಣಿ. ಎಲೈ ಘುಷ್ಮೆಯೇ, ಅವಳು ನಿನಗೆ ಎಷ್ಟೊಂದು ಅಪಕಾರವನ್ನು ಮಾಡಿದ್ದಾಳೆ, ಅದು ನಿನ್ನ ಮಗನನ್ನೇ ಕೊಂದಿದ್ದಾಳೆ, ಆದರೂ ಸಹ ನೀನು ಅವಳಿಗೆ ಉಪಕಾರವನ್ನೇ ಬಯಸ್ತಾ ಇದ್ದೀಯಲ್ಲಮ್ಮ. ಈ ಕುಕೃತ್ಯವನ್ನು ಮಾಡಿದ ಆ ಸುದೇಹಳನ್ನ ಕೊಲ್ಲುವುದೇ ನ್ಯಾಯವಲ್ಲವೇ ಅಂದಾಗ ಘುಷ್ಮೆ ಹೇಳ್ತಾಳೆ, ದೇವಾ, ನಿನ್ನ ದರ್ಶನ ಮಾಡಿದ ಮಾತ್ರದಿಂದಲೇ ಪಾಪಗಳೆಲ್ಲ ನಾಶವಾಗುತ್ತೆ ಅನ್ನುವಾಗ ನಿನ್ನ ದರ್ಶನ ಈ ಸುದೇಹಳಿಗೆ, ನನ್ನಕ್ಕಳಿಗೆ ಆಗಿದೆ ಅಂದಾಗ ಅವಳ ಪಾಪವೆಲ್ಲ ನಾಶವಾಗಿದೆ, ದಯಮಾಡಿ ನೀನು ಆಕೆಯನ್ನು ಕ್ಷಮಿಸು ಅಂತ ಹೇಳಿ ಪರಿಪರಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾಳೆ. ಆಗ ಶಿವ ಹೇಳ್ತಾನೆ, ಅನ್ಯದ್ವರಂ ಬ್ರೂಹಿ ಗುಷ್ಮೆ ದದಾಮಿ ಚ ಹಿತಂ ತವ ತದ್ಭಕ್ತ್ಯಾ ಸುಪ್ರಸನ್ನೋಸ್ಮಿ ನಿರ್ವಿಕಾರ ಸ್ವಭಾವತಃ. ಹೇ ಘುಷ್ಮೆಯೇ, ನಿನ್ನ ಭಕ್ತಿಯಿಂದಲೂ ನಿರ್ವಿಕಾರ ಸ್ವಭಾವದಿಂದಲೂ ಶತ್ರುಗಳನ್ನೂ ಸಹ ಕ್ಷಮಿಸುವಂಥ ಉದಾರವಾದಂಥ ಗುಣವನ್ನು ಹೊಂದಿರುವಂಥ ನಿನ್ನಲ್ಲಿ ನಾನು ಪ್ರಸನ್ನನಾಗಿದ್ದೇನೆ. ನಿನಗೆ ಹಿತವಾದ ಮತ್ತೊಂದು ವರವನ್ನು ಕೇಳಿಕೋ ಅಂದಾಗ ಘುಷ್ಮೆಯು ಮತ್ತೆ ಪ್ರಾರ್ಥನೆ ಮಾಡುತ್ತಾ ಕೇಳ್ತಾಳೆ, ದೇವ, ಸೋವಾಚ ತದ್ವಚ ಶ್ರುತ್ವಾ ಯದಿದೇಯೋ ವರಸ್ತ್ವಯ ಲೋಕಾನಾಂ ಚೈವ ರಕ್ಷಾರ್ಥಂ ಅತ್ರ ಸ್ಥೇಯಂ ಮದಾಖ್ಯಯ. ಹೇ ಸ್ವಾಮಿಯೇ, ನೀನು ನನಗೆ ವರವನ್ನು ಕೊಡುವುದಾದರೆ ಲೋಕ ಕಲ್ಯಾಣಕ್ಕೋಸ್ಕರವಾಗಿ, ಲೋಕ ರಕ್ಷಣೆಗಾಗಿ ನನ್ನ ಹೆಸರಿನಿಂದ ನೀನಿಲ್ಲಿ ಸ್ಥಿರವಾಗಿ ನೆಲೆಯಾಗಬೇಕು, ಇದೇ ನನ್ನ ಪ್ರಾರ್ಥನೆ ಅಂದಾಗ ಶಿವನು ಪ್ರಸನ್ನನಾಗಿ ತದೋವಾಚ ಶಿವಸ್ತತ್ರ ಸುಪ್ರಸನ್ನೋ ಮಹೇಶ್ವರಃ ಸ್ಥಾಸ್ಯೇತ್ರ ತವ ನಾಮ್ನಾಹಂ ಘುಷ್ಮೇಶಾಖ್ಯ ಸುಖಪ್ರದಃ. ಎಲೈ ಘುಷ್ಮೆಯೇ, ನಿನ್ನ ಕೋರಿಕೆಯಂತೆ ನಾನು ಇಲ್ಲಿ ನಿನ್ನ ಹೆಸರಿನಿಂದಲೇ ಪ್ರಸಿದ್ಧಿಯಾಗ್ತೇನೆ. ಘುಷ್ಮೇಶಾಖ್ಯಾಂ ಸುಪ್ರಸಿದ್ಧಂ ಲಿಂಗಮೇ ಜಾಯತಂ ಶುಭಂ ಇದಂ ಸರಸ್ತು ಲಿಂಗಾನಾಂ ಆಲಯಂ ಜಾಯತಾಂ ಸದಾ. ಇಲ್ಲಿ ನೆಲೆಸುವ ನನ್ನನ್ನ ಘುಷ್ಮೇಶ ಜ್ಯೋತಿರ್ಲಿಂಗ ಎಂಬುದಾಗಿ ಜಗತ್ತು ಪ್ರಸಿದ್ಧಿಯಾಗಿ ಕಾಣುತ್ತೆ. ತಸ್ಮಾತ್ ಶಿವಾಲಯಂ ನಾಮ್ನಾ ಪ್ರಸಿದ್ಧಂ ಭುವನತ್ರಯಂ ಸರ್ವಕಾಮ ಪ್ರದಂ ಹ್ಯೇತ ದರ್ಶನಾತ್ ಸ್ಯಾತ ಸದಾ ಸರಃ.
ನಿನ್ನ ಹೆಸರಿನಲ್ಲಿ ನೆಲೆಸುವ ನನ್ನ ಈ ಕ್ಷೇತ್ರವು ಶಿವಾಲಯವೆಂದೇ ಮೂರು ಲೋಕದಲ್ಲಿ ಪ್ರಸಿದ್ಧಿಯಾಗತ್ತೆ. ಇಲ್ಲಿನ ಈ ಸರೋವರದ ದರ್ಶನ ಸ್ನಾನ ಪವಿತ್ರವಾಗಿದೆ. ನನ್ನ ದರ್ಶನವು ಸಕಲ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡುವಂಥದ್ದಾಗತ್ತೆ. ವಿಶೇಷವಾಗಿ ಈ ಘುಷ್ಮೇಶ ಜ್ಯೋತಿರ್ಲಿಂಗದ ಆರಾಧನೆ ಮಾಡಿದವರಿಗೆ ಮಕ್ಕಳ ಭಾಗ್ಯ ಲಭ್ಯವಾಗತ್ತೆ. ಆ ಮಕ್ಕಳು ಹೇಗಿರ್ತಾರೆ ಅಂತಂದರೆ ಅತ್ಯಂತ ಉತ್ತಮರಾಗಿರ್ತಾರೆ, ಸದಾಚಾರಿಗಳಾಗಿರ್ತಾರೆ. ಆಯು, ಆರೋಗ್ಯ, ವಿದ್ಯೆ, ಸಂಪತ್ತು, ದಾನ, ಸಾತ್ವಿಕತೆ ಇಂತಹ ಅನೇಕ ಸದ್ಗುಣಗಳಿಂದ ದೀರ್ಘವಾದ ಆಯುಷ್ಯನ್ನ ಹೊಂದು ಅವರೆಲ್ಲರೂ ಸುಖದಿಂದ ಬಾಳ್ತಾರೆ. ಮತ್ತೆ ಘುಷ್ಮೆಯೇ, ನಿನ್ನ ವಂಶದಲ್ಲಿ 101 ತಲೆಯವರೆವಿಗೂ ಸಹ ಇಂತಹ ಸತ್ಪುತ್ರರು, ಸದ್ಗುಣಶಾಲಿಗಳು ಹುಟ್ಟಲಿ. ಅವರು ದೀರ್ಘವಾದ ಆಯುಷ್ಯನ್ನ, ಆರೋಗ್ಯವನ್ನು ಹೊಂದು ಶಿವದೀಕ್ಷೆಯಲ್ಲಿ ಅವರೂ ಸಹ ಇದ್ದು ಇಹಲಲ್ಲಿ ಭುಕ್ತಿ, ಪರದಲ್ಲಿ ಮುಕ್ತಿಯನ್ನು ಹೊಂದುತ್ತಾರೆ ಅಂತ ಹೇಳಿ ಅಂತರ್ಧಾನನಾದ. ಸೂತರು ಹೇಳಿದ್ದಾರೆ, ಹೀಗೆ ಘುಷ್ಮೇಶನೆಂಬ ಜ್ಯೋತಿರ್ಲಿಂಗವು ಆವಿರ್ಭಾವವಾಯಿತು. ಆನಂತರ ಅಲ್ಲಿ ಶಿವಾಲಯವು ನಿರ್ಮಾಣ ಮಾಡಿ ಶಿವನನ್ನ ಭಕ್ತಿಯಿಂದ ಅರ್ಚನೆ ಮಾಡುತ್ತಿದ್ದಾರೆ ಸುಧರ್ಮ, ಸುದೇಹ, ಘುಷ್ಮೇಶ ಎಂಬತಕ್ಕಂಥ ದಂಪತಿಗಳು. ಈ ಸುದೇಹಳು ಮಾಡಿದ ಅಪರಾಧಕ್ಕಾಗಿ ಮಗನಲ್ಲಿ ಕ್ಷಮೆಯನ್ನು ಯಾಚಿಸಿದ್ದಾಳೆ. ಪ್ರಾಯಶ್ಚಿತ್ತಕ್ಕಾಗಿ ತಾನು ಅನೇಕ ವರ್ಷಗಳ ಕಾಲ ಪಾರ್ಥಿವಲಿಂಗವನ್ನು ಪೂಜೆ ಮಾಡಿ ಜೀವನ ಪರ್ಯಂತ ಶಿವದೀಕ್ಷೆಯಲ್ಲಿ ತಾನೂ ಸಹ ಕಾಲ ಕಳೆದಿದ್ದಾಳೆ. ಹೀಗೆ ಈ ಕಥೆಯನ್ನು ಮುಗಿಸಿ ಸೂತ ಮಹರ್ಷಿಗಳು ಹೇಳ್ತಾ ಇದ್ದಾರೆ, ಏತ ಜ್ಯೋತಿರ್ಲಿಂಗ ಕಥಾಂ ಯಃ ಪಠೇತ್ ಶೃಣುಯಾದಪಿ ಮುಚ್ಚತೆ ಸರ್ವ ಪಾಪೇಭ್ಯೋ ಭುಕ್ತಿ ಮುಕ್ತಿಂ ಚ ವಿಂದತಿ. ನೀವು ಕೇಳಿದ್ದರಿಂದ ನಾನು ನಿಮಗಾಗಿ ಈ ಎಲ್ಲ ದ್ವಾದಶ ಜ್ಯೋತಿರ್ಲಿಂಗದ ಕಥೆಯನ್ನು ಹೇಳಿದ್ದೇನೆ. ಈ ಚಿಂತನೆಯು ಶ್ರದ್ಧಾ ಭಕ್ತಿಗಳಿಂದ ಕೇಳಿದವರಿಗೆ ಇಹದಲ್ಲಿ ಭುಕ್ತಿಯು ಪರದಲ್ಲಿ ಮುಕ್ತಿಯನ್ನು ಕೊಡುವಂಥದ್ದಾಗಿದೆ. ಆತ್ಮೀಯರೇ, ಈ ರೀತಿಯಾಗಿ ಸೂತ ಮಹರ್ಷಿಗಳು ಈ ದ್ವಾದಶ ಜ್ಯೋತಿರ್ಲಿಂಗದ ಆವಿರ್ಭಾವದ ಚಿಂತನೆಯನ್ನು ಹೇಳಿ ಮುಗಿಸಿದ್ದಾರೆ. ಶಿವಮಹಾಪುರಾಣದ ಕೋಟಿ ರುದ್ರ ಸಂಹಿತೆಯಲ್ಲಿ ವರ್ಣಿತವಾದಂಥ ಈ ದ್ವಾದಶ ಜ್ಯೋತಿರ್ಲಿಂಗಗಳ ಆವಿರ್ಭಾವದ ಚಿಂತನೆಗಳನ್ನು ಶ್ರವಣ ಮಾಡಿದಂಥ ನಮ ನಿಮಗೆಲ್ಲರಿಗೂ ಸಹ ಶಿವಾನುಗ್ರಹವಾಗಲಿ ಅಂತ ಹೇಳಿ ನಾವು ಸಹ ಪ್ರಾರ್ಥನೆಯನ್ನು ಮಾಡುತ್ತಾ, ಭವಾಯ ಚಂದ್ರಚೂಡಾಯ ನಿರ್ಗುಣಾಯ ಗುಣಾತ್ಮನೆ ಕಾಲಕಾಲಾಯ ರುದ್ರಾಯ ನೀಲಗ್ರೀವಾಯ ಮಂಗಳಂ.